ಸಂವಿಧಾನ ಬದಲಾಯಿಸಿದ್ದು ಯಾವ ಪಕ್ಷದವರು ಸತ್ಯ ಬಿಚ್ಚಿಟ್ಟ ಶಾಸಕ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನ ಬದಲಾಯಿಸಿ ಬಿಡುತ್ತಾರೆ ಎಂಬ ಕಾಂಗ್ರೆಸ್ ಪಕ್ಷದವರ ವಾದಕ್ಕೆ ದಲಿತ ಶಾಸಕರೊಬ್ಬರು ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ ಹಾಗಾದರೆ ನಿಜಕ್ಕೂ ಸಂವಿಧಾನವನ್ನ ಬದಲಾಯಿಸಿದವರು ಯಾರು ಹಾಗೂ ದೇಶ ಪ್ರೇಮಿಗಳು ಯಾರು ಸಂವಿಧಾನ ಶಿಲ್ಪಿ ಡಾ ಅಂಬೇಡ್ಕರ್ ಇವರನ್ನ ಇದ್ದವರು ಯಾರು ಹೆಚ್ಚು ಬಾರಿ ಯಾವ ಪಕ್ಷದ ಆಡಳಿತದಲ್ಲಿ ಸಂವಿಧಾನದ ತಿದ್ದುಪಡಿಗಳಾಗಿದೆ ಎಂಬುದರ ಬಗ್ಗೆ ದಾಖಲೆ ಹಾಗೂ ಅಂಕಿ ಸಂಖ್ಯೆಗಳ ಸಹಿತ ಪೆಸಿಫಿಕ್ ಆಗಿ ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೆ ಹೃದಯ ತಲುಪು ಹಾಗೆ ಓರ್ವ ದಲಿತ ಶಾಸಕರು ತುಂಬಾ ಅರ್ಥಪೂರ್ಣವಾಗಿ ತಿಳಿಸಿದ್ದಾರೆ ಚಂದ್ರಶೇಖರ್ ಸೋಮಣ್ಣವರ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಾಯಿಸ್ಬಿಡ್ತಾರೆ ಅಂತ ನಾನೂರು ಸಂಖ್ಯೆಯ ಲೋಕಸಭಾ ಸದಸ್ಯರನ್ನ ಗೆದ್ರೆ ಖಂಡಿತವಾಗ್ಲೂ ಸಂವಿಧಾನ ಬದಲಾಯಿಸ್ಬಿಡ್ತಾರೆ ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಸಂವಿಧಾನಕ್ಕೆ ನೂರ ಆರು ತಿದ್ದುಪಡಿಗಳಾಗಿದೆ ನೂರ ಆರು ತಿದ್ದುಪಡಿಗಳಲ್ಲಿ ಎಪ್ಪತ್ತೊಂಬತ್ತು ತಿದ್ದುಪಡಿಗಳನ್ನ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ನವರು ತುರ್ತು ಪರಿಸ್ಥಿತಿಯನ್ನ ಇಡೀ ದೇಶದ ಮೇಲೆ ಹೇರಿದಂತ ಸಂದರ್ಭದಲ್ಲಿ ತಮ್ಮ ಸ್ಥಾನವನ್ನ ಅಧಿಕಾರವನ್ನ ಉಳಿಸ್ಕೊಳ್ಳಿಕ್ಕೆ ಇಪ್ಪತ್ತೊಂದು ತಿಂಗಳ ಕಾಲ ಸಂವಿಧಾನವನ್ನ ಬರ್ಖಾಸ್ತ ಮಾಡ್ಬಿಟ್ಟಿದ್ರು ಸಂವಿಧಾನದ ಆತ್ಮ ಪ್ರಜಾಪ್ರಭುತ್ವದ ಆತ್ಮ ಅಂತ ನಾವೇನ್ ಕರಿತೀವಿ ವ್ಯಕ್ತಿ ಸ್ವಾತಂತ್ರ್ಯ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆಲ್ಲವನ್ನ ಹರಣ ಮಾಡಿದಂಥದ್ದು ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಎರಡು ರೀತಿಯ ಆರೋಪಗಳನ್ನ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ವಾತಂತ್ರ್ಯದ ವಿರೋಧಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂದೂ ವಿರೋಧಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬ್ರಿಟಿಷರ ಏಜೆಂಟ್ ವಾಟ್ ಈಸ್ ರಿಯಲ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸ್ ಅನ್ನ ನಾವು ಓದ್ಬೇಕು ಪುಸ್ತಕವನ್ನ ನಿಮಗೆ ಪುಸ್ತಕ ಸಿಗುತ್ತೆ ನೀವು ಓದ್ಬೋದು ಆದ್ರೆ ಈ ಪುಸ್ತಕ ಬಂದಿರೋ ಸಂದರ್ಭ ಏನು ಅಂತಂದ್ರೆ ಪುಸ್ತಕದ ಹೆಸರೇ ನಮ್ಗೆ ಹೇಳುತ್ತೆ ಸಂವಿಧಾನವನ್ನ ಬದಲಾಯಿಸಿದ್ದು ಯಾರು ಅಂತ ಭಾರತೀಯ ಜನತಾ ಪಾರ್ಟಿಯ ಮೇಲೆ ಒಂದು ದೊಡ್ಡ ಆರೋಪ ಏನು ಅಂತಂದ್ರೆ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಾಯಿಸ್ಬಿಡ್ತಾರೆ ಅಂತ ಅದರಲ್ಲೂ ಮೂರನೇ ಬಾರಿ ನಾನೂರು ಸಂಖ್ಯೆಯ ಲೋಕಸಭಾ ಸದಸ್ಯರನ್ನ ಗೆದ್ರೆ ಖಂಡಿತವಾಗ್ಲೂ ಸಂವಿಧಾನನ ಬದಲಾಯಿಸ್ಬಿಡ್ತಾರೆ ಅನ್ನುವ ಆರೋಪ ಭಾರತೀಯ ಜನತಾ ಪಾರ್ಟಿಯ ತಲೆ ಮೇಲೆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಸಾಮಾನ್ಯ ರಾಹುಲ್ ಗಾಂಧಿ ಅವರಿಂದ ಹಿಡಿದು ಸಾಮಾನ್ಯ ಕಾರ್ಯಕರ್ತರವರಿಗೆ ಈ ಆರೋಪವನ್ನು ನಮ್ಮ ಮೇಲೆ ಮಾಡಿದ್ದಾರೆ ಈಗ ನಾವು ಸಂವಿಧಾನದ ಅಮೃತ ಕಾಲದಲ್ಲಿದ್ದೀವಿ ಅಮೃತ ಮಹೋತ್ಸವದ ಕಾಲದಲ್ಲಿ ಇದ್ದೀವಿ ಈ ಪ್ರಶ್ನೆಗೆ ಉತ್ತರವನ್ನ ಹುಡುಕಬೇಕು ಅಂತಂದ್ರೆ ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಸಂವಿಧಾನಕ್ಕೆ ನೂರ ಆರು ತಿದ್ದುಪಡಿಗಳಾಗಿದೆ ಆ ನೂರ ಆರು ತಿದ್ದುಪಡಿಗಳಲ್ಲಿ ಎಪ್ಪತ್ತೊಂಬತ್ತು ತಿದ್ದುಪಡಿಗಳನ್ನ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ನವರು ಅದರಲ್ಲೂ ಬಹಳ ಮುಖ್ಯವಾದಂತಹ ತಿದ್ದುಪಡಿಗಳು ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನ ಇಡೀ ದೇಶದ ಮೇಲೆ ಹೇರಿದಂತ ಸಂದರ್ಭದಲ್ಲಿ ತಮ್ಮ ಸ್ಥಾನವನ್ನ ಅಧಿಕಾರವನ್ನ ಉಳಿಸ್ಕೊಳ್ಳಿಕ್ಕೆ ಇಪ್ಪತ್ತೊಂದು ತಿಂಗಳ ಕಾಲ ಸಂವಿಧಾನವನ್ನ ಬರ್ಖಾಸ್ತ ಮಾಡಿಬಿಟ್ಟಿದ್ರು ಇಪ್ಪತ್ತೊಂದು ತಿಂಗಳ ಕಾಲ ಸಂವಿಧಾನ ಸಸ್ಪೆನ್ಸನ್ನಲ್ಲಿ ಇತ್ತು ಆ ಸಂದರ್ಭದಲ್ಲಿ ಮಾಡಿದಂತ ನಾಲ್ಕು ತಿದ್ದುಪಡಿಗಳು ಸಂವಿಧಾನದ ಆತ್ಮವನ್ನೇ ಕಿತಾಕಿದೆ ಈ ಪುಸ್ತಕದಲ್ಲಿ ಬಹಳ ಸೊಗಸಾಗಿ ಅದನ್ನ ವಿಶ್ಲೇಷಣೆ ಮಾಡಿದ್ದಾರೆ ವಿಕಾಸ್ ಅವರು ನೀವು ಓದಬೇಕು ನಾಲ್ಕು ತಿದ್ದುಪಡಿಗಳು ಮೂವತ್ತೊಂಬತ್ತು ನಲವತ್ತು ನಲವತ್ತೊಂದು ನಲವತ್ತೆರಡು ಈ ನಾಲ್ಕು ತಿದ್ದುಪಡಿಗಳನ್ನ ಮಾಡೋದ್ರ ಮೂಲಕ ಸಂವಿಧಾನದ ಆತ್ಮ ಪ್ರಜಾಪ್ರಭುತ್ವದ ಆತ್ಮ ಅಂತ ನಾವೇನು ಕರಿತೀವಿ ವ್ಯಕ್ತಿ ಸ್ವಾತಂತ್ರ್ಯ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆಲ್ಲವನ್ನ ಹರಣ ಮಾಡಿದಂಥದ್ದು ಕಾಂಗ್ರೆಸ್ ಸರ್ಕಾರ ಆದ್ರೆ ಆರೋಪ ಮಾಡ್ತಾ ಇರೋದು ಮೇಲೆ ಅಂದ್ರೆ ಬಿ ಜೆ ಪಿ ಮೇಲೆ ಸೊ ಈ ಎಲ್ಲ ವಿಶ್ಲೇಷಣೆಗಳು ಈ ಪುಸ್ತಕದಲ್ಲಿ ಇದೆ ಇದನ್ನ ತಾವು ಪುಸ್ತಕ ಕೊಂಡುಕೊಂಡು ಓದಿದ್ರೆ ಅರ್ಥ ಆಗ್ತದೆ ಇಲ್ಲಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಎರಡು ರೀತಿಯ ಆರೋಪಗಳನ್ನ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ವಾತಂತ್ರ್ಯದ ವಿರೋಧಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂದೂ ವಿರೋಧಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬ್ರಿಟಿಷರ ಏಜೆಂಟ್ ಈ ಮೂರು ಆರೋಪಗಳನ್ನ ಮಾಡಿದವರು ಯಾರು ಅಂತಂದ್ರೆ ಕಾಂಗ್ರೆಸ್ನವರು ಹೌದಾ ಅಥವಾ ಅಲ್ವಾ ಅಂತ ನೋಡ್ಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಭೆ ಒಳಗಡೆ ಭಾಷಣ ಮಾಡಿದಾರಲ್ಲ ಕೊನೆಯ ಎರಡು ಭಾಷಣಗಳು ಅದನ್ನ ಓದಬೇಕು ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಸಾವಿರದ ಒಂಬೈನೂರ ಹದಿನಾರು ಅಂದ್ಕೊಳ್ಳಿ ಕಾಸ್ಟ್ ಇನ್ ಇಂಡಿಯಾ ಅನ್ನೋ ಪುಸ್ತಕ ಬರೆದ ಮೇಲೆ ಸಾವಿರದ ಒಂಬೈನೂರ ಹದಿನಾರರಿಂದ ಸಾವಿರದ ಒಂಬೈನೂರ ಐವತ್ತಾರವರೆಗೆ ಅವರು ರಚಿಸಿರ್ತಕ್ಕಂಥ ಇಪ್ಪತ್ತೆರಡು ಸಂಪುಟಗಳಲ್ಲಿ ನಾವು ಏನು ಕಾಣ್ತೀವಿ ಅಂತಂದರೆ ಈ ದೇಶದ ಸಾಮಾಜಿಕ ಆರ್ಥಿಕ ರಾಜಕೀಯ ಧಾರ್ಮಿಕ ವಿಶ್ಲೇಷಣೆಯನ್ನ ಕಾಣ್ತೀವಿ ನಾವು ಅದು ಎಂತ ವಿಶ್ಲೇಷಣೆ ಅಂತಂದ್ರೆ ವಿಮರ್ಶನಾತ್ಮಕ ವಿಶ್ಲೇಷಣೆ ಯಾವುದು ತಪ್ಪು ಯಾವುದು ಸರಿ ಅನ್ನೋದನ್ನ ಆಧಾರ ಸಮೇತ ಮಾತಾಡಿದ್ದಾರೆ ಇದನ್ನ ನನಗೆ ನಾನು ಹೆಂಗೆ ಪರ್ಸ್ಯೂ ಮಾಡ್ತೀನಿ ನಾನು ಹೆಂಗೆ ಗ್ರಹಿಸ್ಕೋತಾ ಇದ್ದೀನಿ ಅಂತಂದ್ರೆ ದಿಸ್ ಇಸ್ ಎ ಕ್ರಿಟಿಕಲ್ ಅನಾಲಿಸ್ ಆಫ್ ಸೋಶಿಯೋ ಪೊಲಿಟಿಕಲ್ ಅಂಡ್ ಇಕನಾಮಿಕ್ ರಿಲಿಜಿಯಸ್ ಲೈಫ್ ಆಫ್ ದಿಸ್ ಕಂಟ್ರಿ ಇಟ್ ವಾಸ್ ಎ ಕ್ರಿಟಿಕಲ್ ಅನಾಲಿಸ್ ಒಬ್ಬ ಸಂಶೋಧಕರಾಗಿ ಈ ಕೆಲಸವನ್ನ ಮಾಡಿದ್ದಾರೆ ಯಾಕೆ ಮಾಡಿದ್ದಾರೆ ಅಂತಂದ್ರೆ ಎಲ್ಲೆಲ್ಲಿ ಬದಲಾವಣೆ ಆಗ್ಬೇಕು ಆ ಬದಲಾವಣೆಯನ್ನ ಮಾಡ್ಲಿಕ್ಕೋಸ್ಕರ ಈ ಅನಾಲಿಸಿಸ್ ಮಾಡಿದ್ದಾರೆ ಬಟ್ ನಾವು ಅರ್ಥ ಮಾಡ್ಕೋಬೇಕಾಗಿದೆ ದಟ್ ಇಟ್ ಸೆಲ್ಫ್ ಇಸ್ ನಾಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಾಟ್ ಈಸ್ ದ ರಿಯಲ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಕಾನ್ಸ್ಟಿಟ ಅಸೆಂಬ್ಲಿ ಡಿಬೇಟ್ಸ್ ಅನ್ನ ನಾವು ಓದಬೇಕು ಆ ಡಿಬೇಟ್ಸ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶ ಸ್ವಾತಂತ್ರ್ಯ ಸ್ವತಂತ್ರ ವಿರೋಧಿನ ಹಿಂದೂ ವಿರೋಧಿನ ಅನ್ನೋದು ಕಾಣಿಸುತ್ತೆ ನೋಡಿ ಇದಕ್ಕೆ ಒಂದು ಎರಡು ಉದಾಹರಣೆ ಕೊಡ್ತೀನಿ ನಿಮಗೆ ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವಾಗ ಮಹಾತ್ಮ ಗಾಂಧೀಜಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನಡುವೆ ಪೂನಾ ಒಪ್ಪಂದ ಆಗುತ್ತೋ ಅದಾದ್ಮೇಲೆ ಒಂದು ನಿರ್ಣಯ ಮಾಡ್ತಾರೆ ಏನ್ ನಿರ್ಣಯ ನಾನು ಹಿಂದುವಾಗಿ ಹುಟ್ಟಿದ್ದೀನಿ ಹಿಂದುವಾಗಿ ಸಾಯಲ್ಲ ಈ ಘೋಷಣೆ ಮಾಡ್ತಾರೆ ಈ ಘೋಷಣೆ ಮಾಡಿದಾಗ ಬಾಬಾ ಸಾಹೇಬ್ರಿಗೆ ಮುಸ್ಲಿಮ್ರಿಂದ ವಿಶೇಷವಾಗಿ ಹೈದರಾಬಾದ್ ನಿಜಾಮಿಂದ ನೀವೆಲ್ಲ ಇಸ್ಲಾಮಕ್ ಬಂದ್ಬಿಡಿ ನಿಮ್ಮ ಜನರನ್ನು ಕರ್ಕೊಂಡು ಬಂದ್ಬಿಡಿ ನಿಮ್ಮನ್ನೆಲ್ಲ ಉದ್ದಾರ ಮಾಡಿಬಿಡ್ತೀವಿ ನಿಮ್ಗೆ ಏನ್ ಬೇಕೋ ಅದನ್ನು ಮಾಡ್ತೀವಿ ಅಂತ ಹೇಳ್ತಾರೆ ಆಯ್ತು ಪರಿಶೀಲನೆ ಮಾಡ್ತೀನಿ ಅಂತ ಹೇಳ್ತಾರೆ ಆಮೇಲೆ ಕ್ರಿಶ್ಚಿಯನ್ ಮಿಷನರೀಸ್ ಹೇಳ್ತಾರೆ ನೀವು ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗ್ಬಿಡಿ ನಿಮ್ಮ ಸಮುದಾಯದ ಜೊತೆಗೆ ನಿಮ್ಮೆಲ್ಲರ ಅಭಿವೃದ್ಧಿಯನ್ನ ನಾವು ನೋಡ್ಕೊತೀವಿ ಅಂತ ಈ ಎರಡು ಏನು ಇನ್ಫ್ಲೂಯೆನ್ಸ್ ಇದೆ ಮುಸ್ಲಿಮ್ರಿಂದ ಮತ್ತು ಕ್ರೈಸ್ತರಿಂದ ಇದಕ್ಕೆ ಆನ್ಸರ್ ಏನ್ ಮಾಡ್ತಾರೆ ಗೊತ್ತಾ ಸ್ನೇಹಿತರೆ ಸ್ವಾತಂತ್ರ್ಯ ಚಳವಳಿ ಮಾಡಿರ್ತಕ್ಕಂಥ ಕಾಂಗ್ರೆಸ್ನವ್ರದು ಎಕ್ಸ್ಪ್ರೆಸಿವ್ ಪೆಟ್ರಿಯಾಟಿಸಮ್ ಬಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದು ಅನ್ಎಕ್ಸ್ಪ್ರೆಸ್ಡ್ ಪೆಟ್ರಿಯಾಟಿಸಮ್ ಅದನ್ನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ సరియగా గ్రహిస్ ఓదు ఏతారా గొత్త ఇఫ్ ఐ గో టు ఇస్లాం ద పాప్యులేషన్ ఆఫ్ ముస్లిమ్స్ విల్ బి డబల్డ్ విచ్ ఇస్ గోయింగ్ టు అెట్ టు ద ఇంట్రీటి యూనిటీ ఆఫ్ దిస్ కంట్రీ అంత్రి దేశప్రేమీ ఇఫ్ ఐ టేక్ మై పీపల్ టు ఇస్లాం ದ ಮುಸ್ಲಿಮ್ ಪಾಪ್ಯುಲೇಷನ್ ವಿಲ್ ಬಿ ಡಬಲ್ಡ್ ವಿಚ್ ಈಸ್ ಗೋಯಿಂಗ್ ಟು ಬಿ ಎ ಬಿಗ್ ಥ್ರೆಟ್ ಟು ದ ಯೂನಿಟಿ ಅಂಡ್ ಇಂಟಿಗ್ರಿಟಿ ಆಫ್ ಇಂಡಿಯಾ ಮಹಾತ್ಮ ಗಾಂಧೀಜಿ ಅವರ ಆತ್ಮ ಸಾಕ್ಷಿಯನ್ನು ಒಂಚೂರು ನಾನು ಕೇಳ್ತಿನಿ ಏನ್ ಹೇಳಿದ್ರು ಮಹಾತ್ಮ ಗಾಂಧೀಜಿ ಭಾರತ ಪಾಕಿಸ್ತಾನ ವಿಭಜನೆ ಆಗೋದಾದ್ರೆ ನನ್ನ ಹೆಣದ ಮೇಲೆ ಆಗ್ಬೇಕು ಅಂತ ಹೇಳಿದ್ರು ಆದ್ರೆ ಮಹಾತ್ಮ ಗಾಂಧೀಜಿಯವರು ಬದುಕಿರುವಾಗಲೇ ಭಾರತ ಪಾಕಿಸ್ತಾನ ವಿಭಜನೆ ಆಗೋಯ್ತು ನಾನು ಮಹಾತ್ಮ ಗಾಂಧೀಜಿಯವರ ಆತ್ಮಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಅಸ್ಪೃಶ್ಯರಿಗೆ ಪ್ರತ್ಯೇಕ ಚುನಾಯಿತಗಳನ್ನ ಕೊಡಬೇಕು ಅಂತ ಹೋರಾಟ ಮಾಡುವಾಗ ಬ್ರಿಟಿಷರಿಂದ ಅದನ್ನ ಪಡ್ಕೊಂಡಾಗ ಮಹಾತ್ಮ ಗಾಂಧೀಜಿ ಮಾಡಿದ್ದೇನೋ ಆಮರಣ ಅಂತ ಉಪವಾಸ ಭಾರತ ಪಾಕಿಸ್ತಾನ ವಿಭಜನೆ ಆಗೋದಾದ್ರೆ ನನ್ನ ಹೆಣದ ಮೇಲೆ ಅಂತ ಹೇಳಿದವರು ಅವ್ರು ಬದುಕಿರುವಾಗಲೇ ವಿಭಜನೆ ಆಯಿತು ಆದ್ರೆ ಅವರ ಆತ್ಮಸಾಕ್ಷಿ ಅದನ್ನು ಪ್ರಶ್ನೆ ಮಾಡಲಿಲ್ಲ ಅತ್ಯಂತ ಶೋಷಣೆಗೊಳಗಾಗಿರ್ತಕ್ಕಂಥ ಅಸ್ಪೃಶ್ಯರಿಗೆ ಹತ್ತು ವರ್ಷಗಳ ಕಾಲ ಜನರಲ್ ಎಲೆಕ್ಟೊರೇಟ್ಗೆ ಮರ್ಜಾಗುವವರ್ಗೆ ಅವ್ರಿಗೆ ಪ್ರತ್ಯೇಕ ಚುನಾಯಕಗಳನ್ನು ಕೊಡಿ ಅಂತ ಒತ್ತಾಯ ಮಾಡಿ ಪಡ್ಕೊಂಡು ಬಂದಿದ್ದನ್ನ ಕಿತ್ಕೊಳ್ಳಿಕ್ಕೆ ಮಹಾತ್ಮ ಗಾಂಧೀಜಿಯವರು ಮತ್ತು ಕಾಂಗ್ರೆಸ್ನವ್ರು ಮಾಡಿದ್ದೇನು ಆಮರಣ ಅಂತ ಉಪವಾಸ ಅಸ್ಪೃಶ್ಯರನ್ನ ಎಸ್ಸಿ ಎಸ್ ಟಿಗಳನ್ನ ಮತ್ತು ಶೋಷಿತ ವರ್ಗಗಳನ್ನ ವಿಮೋಚನೆ ಮಾಡೋ ದಿಕ್ನಲ್ಲಿ ಕೆಲಸ ಮಾಡೋದೇ ರಾಷ್ಟ್ರ ಪ್ರೇಮ ಅನ್ನೋದು ಕಾಂಗ್ರೆಸ್ನವ್ರಿಗೆ ಇನ್ನೂ ಅರ್ಥ ಆಗಿಲ್ಲ ಇನ್ನೊಂದು ಮಾತು ಹೇಳ್ತಾರೆ ಬಾಬಾ ಸಾಹೇಬ್ರು ఫ్ఐ గో టూ క్రిస్చనిటీ ఇఫ్ఐ టేక్ మై పీపుల్ టూ క్రిస్యన్ రిలీజన్ ద బ్రిటిష్ ద్రిప్ ఆఫ్ బ్రిటిష్ అడ్మినిస్ట్రేషన్ విల్ బి స్ట్రెంగ్డ్ దట్ ఇస్ ఆల్సో గోయింగ్ టూ బీ అ థ్రెట్ టూ అవర్ ఫ్రీడమ్ యార్ దేశప్రేమి బాబాసాబ్ అంబేడ్కర్ ఇస్ ద నంబర్ వన్ పేట్రియట్ ಇದನ್ನ ನಾವು ಇಡೀ ನಮ್ಮ ಸಮುದಾಯಗಳಿಗೆ ಮನವರಿಕೆ ಮಾಡಬೇಕಾಗಿದೆ